Hi, hello, welcome back to my YouTube channel Creative Mom from Mandya. ನಾನು ನಿಮ್ಮೆಲ್ಲರ ಕುಲ್ಸುಮ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ಬಂದು ವಿಸಿಟ್ ಮಾಡ್ತಾ ಇದ್ದೀರಾ ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮ್ಮೆಲ್ಲರ ಜೊತೆ ಮನೆಯಲ್ಲೇ ಈಸಿಯಾಗಿ ಹೇಗೆ ರೋಸ್ ವಾಟರ್ನ ಮಾಡ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ರೋಸ್ ವಾಟರ್ನ ಸಾಕಷ್ಟು ಬ್ಯೂಟಿ ಪ್ರಾಡಕ್ಟ್ಸ್ಗಳಲ್ಲಿ ಹಾಗೂ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ ಯೂಸ್ ಮಾಡ್ತಾರೆ. ಮಾರ್ಕೆಟಿಂದ ತರುವ ರೋಸ್ ವಾಟರ್ಗೆ ಕೆಮಿಕಲ್ನ ಬೆರೆಸಲಾಗುತ್ತೆ, ಹೀಗಾಗಿ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡಲ್ಲ. ಸೊ ನೀವು ಮನೆಯಲ್ಲೇ ಈಸಿಯಾಗಿ ಹೇಗೆ ರೋಸ್ ವಾಟರ್ನ ಮಾಡ್ಕೋಬಹುದು ಮತ್ತು ಕಡಿಮೆ ಖರ್ಚಿನಲ್ಲಿ ಮತ್ತು ಕಡಿಮೆ ಸಮಯದಲ್ಲಿ ಹೇಗೆ ರೋಸ್ ವಾಟರ್ನ ಮಾಡ್ಕೋಬಹುದು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಈ ರೋಸ್ ವಾಟರ್ನ ನಾವು ನಮ್ಮ ಡೈಲಿ ಸ್ಕಿನ್ ಕೇರ್ ರೊಟೀನಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಇದನ್ನು ನಾವು ಅತಿ ಸುಲಭವಾಗಿ ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟಿಂದ ಮನೇಲಿ ಆರಾಮಾಗಿ ಇದನ್ನು ನಾವೇ ಮಾಡ್ಕೊಳ್ಬಹುದು. ಇದು ನಮ್ಮ ಸ್ಕಿನ್ಗಾಗಿರಬಹುದು ಅಥವಾ ಹೇರ್ಗಾಗಿರಬಹುದು ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬಹುದು. ಇದು ಅಂಗಡಿಲೂ ಸಹ ಸಿಗುತ್ತೆ, ಆದರೆ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ಇದರ ಡಬಲ್ ಬೆನಿಫಿಟ್ಸ್ ನಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಈ ರೋಸ್ ವಾಟರ್ ಒಂದು ಅಮೇಝಿಂಗ್ ಬೆನಿಫಿಟ್ಸ್ನ ಕೊಡುತ್ತೆ ಅಂತಲೇ ಹೇಳಬಹುದು. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಪ್ರಾಪರ್ಟಿ ಆಗಿರಬಹುದು, ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಆಗಿರಬಹುದು ಇರೋದ್ರಿಂದ ನಮ್ಮ ಸ್ಕಿನ್ನ ಪಿ ಹೆಚ್ ಲೆವೆಲ್ನ ಇದು ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪನ್ನು ಮಾಡುತ್ತೆ. ಈ ರೋಸ್ ವಾಟರ್ ನಮ್ಮ ಸ್ಕಿನ್ನ ಗ್ಲೋ ಕೊಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಮಗೆ ಫೇಸಲ್ಲಿ ಯಾವುದೇ ರೀತಿ ರೆಡ್ನೆಸ್ ಆಗಿರಬಹುದು ಅಥವಾ ಸ್ಕಿನ್ ಇರಿಟೇಟ್ ಪ್ರಾಬ್ಲಮ್ಸ್ ಇರಬಹುದು, ಅದನ್ನು ರೆಡ್ಯೂಸ್ ಮಾಡುತ್ತೆ. ಆ್ಯಕ್ನೆ, ಪಿಂಪಲ್ಸ್ ಏನಾದರೂ ಇದ್ದರೆ ಅದನ್ನು ಸಹ ಇದು ದೂರ ಮಾಡುತ್ತೆ. ಡಾರ್ಕ್ ಸರ್ಕಲ್ಸ್ ಆಗಿರಬಹುದು ಅಥವಾ ನಮ್ಮ ಫೇಸಲ್ಲಿ ಆಗಿರುವಂತಹ ಡಾರ್ಕ್ ಸ್ಪಾಟ್ಸ್ನ ಕಲೆಗಳನ್ನು ಸಹ ಇದು ದೂರ ಮಾಡುತ್ತೆ. ಈ ರೋಸ್ ವಾಟರ್ ನಮ್ಮ ಫೇಸಲ್ಲಿ ಆಗುವಂತಹ ಏಜಿಂಗ್ ಹಾಗೂ ರಿಂಕಲ್ಸ್ನ ದೂರ ಮಾಡಲಿಕ್ಕೂ ಸಹ ಇದು ಹೆಲ್ಪ್ ಆಗುತ್ತೆ. ಇಷ್ಟೊತ್ತು ನಾನು ನಿಮ್ಮ ಜೊತೆ ರೋಸ್ ವಾಟರ್ನ ಬೆನಿಫಿಟ್ಸ್ನ ಶೇರ್ ಮಾಡಿದೆ. ಈಗ ನಾನು ನಿಮ್ಮ ಜೊತೆ ರೋಸ್ ವಾಟರ್ನ ಹೇಗೆಲ್ಲ ಯೂಸ್ ಮಾಡಬಹುದು ಅನ್ನೋದನ್ನು ನಿಮ್ಮ ಜೊತೆ ನಾನೀಗ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾವು ಫೇಶಿಯಲ್ ಕ್ಲೆನ್ಸರ್ ಆಗಿ, ಫೇಶಿಯಲ್ ಟೋನರ್ ಆಗಿ, ಒಂದು ಹೇರ್ ಮಾಯ್ಶ್ಚರೈಸರ್ ಆಗಿ, ಮೇಕಪ್ ಸೆಟ್ಟಿಂಗ್ ಸ್ಪ್ರೇ ಆಗಿ ಹಾಗೂ ಮೇಕಪ್ ರಿಮೂವರ್ ಆಗಿ ಇದನ್ನು ನಾವು ಯೂಸ್ ಮಾಡಬಹುದು. ಈ ರೋಸ್ ವಾಟರ್ನ ನಾವು ಒಂದು ಕಾಟನಲ್ಲಿ ಡಿಪ್ ಮಾಡಿ ಐಪ್ಯಾಡ್ ಆಗು ಸಹ ಯೂಸ್ ಮಾಡಬಹುದು. ಈ ರೋಸ್ ವಾಟರ್ನ ನಾವು ಮನೆಯಲ್ಲೇ ಮಾಡುವಂತಹ ಫೇಸ್ ಪ್ಯಾಕ್ಗಳಿಗೆ ಮಿಕ್ಸ್ ಮಾಡಿ ಯೂಸ್ ಮಾಡಬಹುದು. ಹಾಗೂ ಇದನ್ನು ನಾವು ನಮ್ಮ ಬಾಡಿಯಲ್ಲಿ ಒಂದು ಒಳ್ಳೆ ಸುಗಂಧ ಬೇಕು ಅಂತ ಅಂದರೆ ಅದನ್ನು ಬಾಡಿ ಪರ್ಫ್ಯೂಮ್ ಆಗು ಸಹ ಇದನ್ನು ಯೂಸ್ ಮಾಡಬಹುದು.
ಈ ರೋಸ್ ವಾಟರ್ ನಮ್ಮ ಕೂದಲಿಗೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ನಮ್ಮ ಹೇರ್ಸ್ಗೆ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ ಹಾಗೂ ನಮ್ಮ ಕೂದಲಿಗೆ ಇದು ಒಂದು ಒಳ್ಳೆ ಶೈನನ್ನು ಕೊಡುತ್ತೆ. ಈ ರೋಸ್ ವಾಟರಲ್ಲಿ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮಗೂ ಸಹ ಈಗಲೇ ಗೊತ್ತಾಯ್ತಾ? ಹಾಗಾದರೆ ನೀವು ಸಹ ಇದನ್ನು ಈಗಲೇ ನಿಮ್ಮ ಮನೇಲಿ ಟ್ರೈ ಮಾಡಿ ಹಾಗೂ ಕಂಟಿನ್ಯೂಸ್ ಆಗಿ ನಿಮ್ಮ ಸ್ಕಿನ್ ಕೇರ್ ರೊಟೀನಲ್ಲಿ ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಇದನ್ನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನಾನಿಲ್ಲಿ ಈ ರೋಸ್ ವಾಟರ್ನ ಒಂದು ವಾರ ಅಥವಾ ಒಂದು ಫಿಫ್ಟೀನ್ ಡೇಸ್ಗಾಗುವಷ್ಟು ಮಾತ್ರ ಮಾಡ್ಕೊಳ್ತೀನಿ. ಈ ರೋಸ್ ವಾಟರ್ನ ನೀವು ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ನಾನಿಲ್ಲಿ ರೋಸ್ ವಾಟರ್ನ ಮಾಡಲಿಕ್ಕೆ ಒಂದು ಹಂಡ್ರೆಡ್ ಗ್ರಾಮ್ಸ್ನಷ್ಟು ರೋಸನ್ನು ತಗೊಂಡಿದ್ದೀನಿ. ನಾವು ಇದನ್ನು ಮಾಡಲಿಕ್ಕೆ ರೆಡ್ ಆಗಿರಬಹುದು ಅಥವಾ ಪಿಂಕ್ ಆಗಿರಬಹುದು, ಯಾವುದೇ ರೋಸನ್ನು ತಗೋಬಹುದು. ಈ ರೋಸನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಎರಡು ಸಲ ಇದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿರುವ ಡರ್ಟ್ ಆಗಿರಬಹುದು, ಮಣ್ಣಾಗಿರಬಹುದು, ಇದೆಲ್ಲ ಕ್ಲೀನ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ಎರಡು ಸಲ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಪಾತ್ರೆನ ಬಿಸಿ ಮಾಡೋಕ್ಕಿಟ್ಟು ಅದರಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಂಡ್ರೆಡ್ ಗ್ರಾಮ್ಸ್ನಷ್ಟು ರೋಸ್ನ ಬಳಸ್ತಾ ಇರೋದ್ರಿಂದ ಒಂದೂವರೆ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ. ನೀರನ್ನು ಹಾಕಿದ ಮೇಲೆ ನಾನೀಗ ಅದರಲ್ಲಿ ಯಾವಾಗಲೇ ಏನು ರೋಸ್ ಪೆಟಲ್ಸ್ನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲ ರೋಸ್ ಪೆಟಲ್ಸ್ನ ಹಾಕ್ಬಿಡಿ ನೀರಲ್ಲಿ. ಹಾಕಿ ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ. ಈ ರೋಸ್ ಪೆಟಲ್ಸ್ ನೀರಲ್ಲಿ ಚೆನ್ನಾಗಿ ಮುಳುಗಬೇಕು. ನಂತರ ನಾನಿಲ್ಲಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಅದನ್ನು ಲೋ ಫ್ಲೇಮಲ್ಲಿಟ್ಟು ಇದನ್ನು ನಾನು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬಿಡ್ತಾ ಇದ್ದೀನಿ. ಈ ರೋಸ್ ವಾಟರ್ ರೆಡಿ ಆಗಿದೆ ಅಂತ ನಿಮ್ಗೆ ಹೇಗೆ ಗೊತ್ತಾಗಬೇಕು ಅಂತ ಅಂದರೆ, ಇದನ್ನು ನಾವು ಹಾಕಿದಾಗ ಅದು ಪಿಂಕ್ ಕಲರಲ್ಲಿತ್ತು, ಇದು ಫುಲ್ಲಿ ವೈಟಿಶ್ ಆಗೋವರೆಗೂ ಇದನ್ನು ನಾವು ಸಿಮ್ಮಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹದಿನೈದು ನಿಮಿಷಗಳ ಕಾಲ ಆದಮೇಲೆ ಮತ್ತೆ ನಾನು ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈಗ ಎಲ್ಲ ತನ್ನ ಕಲರ್ನ ಬಿಟ್ಟು ಈ ರೋಸ್ ಪೆಟಲ್ಸ್ ವೈಟ್ ಆಗಿದೆ. ಈಗ ನಮ್ಮ ರೋಸ್ ವಾಟರ್ ರೆಡಿ ಆಗಿದೆ. ಇದನ್ನು ನಾವು ಸ್ಟವ್ ಆಫ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ನಂತರ ನಾವು ಇದು ತಣ್ಣಗಾದ್ಮೇಲೆ ಒಂದು ಗಾಜಿನ ಕಂಟೈನರ್ ಆಗಿರಬಹುದು ಅಥವಾ ಸ್ಪ್ರೇ ಬಾಟಲ್ ಆಗಿರಬಹುದು, ಅದರಲ್ಲಿ ಸ್ಟೋರ್ ಮಾಡಿ ಇದನ್ನು ಇಟ್ಕೊಳ್ಬಹುದು. ಫ್ರಿಜ್ಜಲ್ಲಿ ಹಾಗೂ ನಾರ್ಮಲ್ ಆಗು ಸಹ ಇದನ್ನು ಸ್ಟೋರ್ ಮಾಡಬಹುದು. ಅಂಗಡಿಯಿಂದ ತರುವಂತಹ ರೋಸ್ ವಾಟರ್ ಕಲರ್ ತುಂಬಾ ಲೈಟ್ ಪಿಂಕ್ ಆಗಿರುತ್ತೆ. ನೋಡಿ, ಇದು ಎಷ್ಟು ಡಾರ್ಕ್ ಪಿಂಕ್ ಆಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಈ ರೋಸ್ ವಾಟರ್ನ ಎಷ್ಟು ಈಸಿಯಾಗಿ ಹಾಗೂ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಸಮಯದಲ್ಲಿ ಬೇಗ ಮಾಡ್ಕೋಬಹುದು ಅಂತ. ಯಾವುದೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ ಹಾಗೂ ತುಂಬ ನ್ಯಾಚುರಲ್ ಆಗಿ ಇರುತ್ತೆ. ಹೊರಗಡೆಯಿಂದ ತಂದು ಯೂಸ್ ಮಾಡಿದಾಗ ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ ಹಾಗೂ ಅಷ್ಟು ಬೆನಿಫಿಟ್ಸ್ ನಮಗೆ ಸಿಗಲ್ಲ. ಈ ಥರ ಮನೇಲೇ ನಾವು ನ್ಯಾಚುರಲ್ ಆಗಿ ಮಾಡ್ಕೊಳ್ಳೋದ್ರಿಂದ ಇದರ ಬೆನಿಫಿಟ್ಸ್ ನಮಗೆ ಡಬಲ್ ಆಗಿ ಸಿಗುತ್ತೆ ಅಂತಲೇ ಹೇಳಬಹುದು.
ನಾವು ನಮ್ಮ ಫೇಸ್ನಲ್ಲಾಗುವಂತಹ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ಗೋಸ್ಕರ ಮಾರ್ಕೆಟ್ನ ಪ್ರಾಡಕ್ಟ್ಸ್ಗೆ ಮೊರೆ ಹೋಗ್ತೀವಿ. ಫೇಸ್ ವಾಶ್ ಆಗಿರಬಹುದು, ಸಿರಮ್ ಆಗಿರಬಹುದು, ಕ್ರೀಮ್ಸ್ ಆಗಿರಬಹುದು, ಇದನ್ನು ನಾವು ಯೂಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಅದೇ ನಾವು ಮನೆಯಲ್ಲಿಯೇ ರೋಸ್ ವಾಟರ್ನ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಎಲ್ಲ ಪ್ರಾಬ್ಲಮ್ಸ್ನ ಸೊಲ್ಯೂಷನ್ ಈ ಒಂದರಲ್ಲಿದೆ. ನೀವೇನಾದರೂ ಇದನ್ನು ನಿಮ್ಮ ಸ್ಕಿನ್ ಕೇರ್ ರೊಟೀನಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಇಂಪ್ರೂವ್ಮೆಂಟ್ ನಿಮ್ಮ ಸ್ಕಿನ್ನಲ್ಲಿ ಕಾಣ್ತೀರಾ ಅಂತಲೇ ಹೇಳಬಹುದು. ಈ ವಿಡಿಯೋ ನಿಮಗೆ ತುಂಬಾ ಇನ್ಫಾರ್ಮೇಟಿವ್ ಹಾಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ತಪ್ಪದೆ ಶೇರ್ ಮಾಡಿ. ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ತಪ್ಪದೇ ಮರಿಬೇಡಿ ಅಂತ ಹೇಳ್ತಾ ಇಲ್ಲೇ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋ ಅಥವಾ ವ್ಲಾಗ್ ಜೊತೆ ಮತ್ತೆ ಸಿಗೋಣ. Until then, take care, bye. Thank you for watching.